ಗಡಿಯ ವಿಸ್ತಾರ ಇಡೀ ಬೆಳಗಾಮು ಅದಕ್ಕೆ ಸೇರಿದಂತ ಎಲ್ಲ ರಾಜ್ಯಗಳು ಕರ್ನಾಟಕಕ್ಕೆ ಬರಬೇಕು. ನೀವು ಬೆಳಗಾಮಲ್ಲೇ ಒಂದು ಕರ್ನಾಟಕ ಸೌಧವನ್ನು ಕಟ್ಟಿ ಕೆಲಸ ಮಾಡಿದ್ರು ಕೂಡ ಮಹಾರಾಷ್ಟ್ರದವರು ನಮಗೆ ಕಿರುಕುಳ ಕೊಡ್ತಾರೆ. ಇಬ್ಬರ ಮನಸ್ಸಿನಲ್ಲಿನೂ ಒಂದು ಯೂನಿಯನ್ ಗವರ್ಮೆಂಟಿನ ವಿಚಾರ ಮತ್ತೆ ಸ್ಟೇಟ್ ಗವರ್ಮೆಂಟ್ಗಳ ವಿಚಾರ, ಎರಡು ರಾಜ್ಯಗಳ ಸೌಹಾರ್ದತೆಯ ವಿಚಾರ ಬರಬೇಕಾಗಿತ್ತು. ಶಕ್ತಿ ಪ್ರದರ್ಶನ ಏನ್ ಮಾಡ್ತೀವಿ, ಯಾರಿಗೆ ಮಸಿ ಬೆಳಿತೀವಿ, ಯಾರನ್ನ ಎಳಿತೀವಿ ಅನ್ನೋದ್ರ ಮೇಲೆ ಹೋರಾಟ ನಿಂತ್ಕೊಂಡ್ರೆ ಏನು ಪ್ರಯೋಜನ ಆಗಲ್ಲ. ರಾಜಕೀಯ ಕುಯುಕ್ತಿಯ ಹಿಂದೆ ಹೋರಾಟಗಳು ನಡೆದ್ರು ಏನು ಪ್ರಯೋಜನ ಆಗಲ್ಲ. ಈ ಈ ಆಂಧ್ರದ ಬ- ಕರ್ನಾಟಕದ ಭಾಗ ಆಗಿರುವಂತ ಬೆಳಗಾವಿ ಕರ್ನಾಟಕದ ಅದು ಒಂದು ಭಾಗ ಆಗುತ್ತೆ. ಇವತ್ತು ಮಹಾರಾಷ್ಟ್ರದವರೆಲ್ಲ ಬೆಂಗಳೂರಲ್ಲಿ ಕೆಲಸ ಮಾಡ್ತಾರೆ, ಬೆಂಗಳೂರಲ್ಲೆಲ್ಲರೂ ಮಹಾರಾಷ್ಟ್ರದಲ್ಲಿ ಕೆಲಸ ಮಾಡ್ತಾರೆ. ಕೇವಲ ಭಾಷೆಗೆ ಸಂಬಂಧಪಟ್ಟಿದ್ದಲ್ಲ ಇದು, ಭಾವನೆಗೆ ಸಂಬಂಧಪಟ್ಟಿರುವಂತ ವಿಚಾರ, ಅದು ಚರ್ಚೆ ಆಗಿದೆ. ಇಲ್ಲಿ ನಾನು ಪೂರ್ತಿ ಓದ್ಲಿಕ್ಕಾಗಲಿಲ್ಲ. ರಾಮ ಜನ್ಮಭೂಮಿ ವಿಚಾರ, ಬಾಬರಿ ಮಸೀದಿ ಅದರ ಧ್ವಂಸ ಆಗಿದ್ದು, ಅದರ ಹಿನ್ನೆಲೆ, ಅದರ ಮುನ್ನೆಲೆ, ಇವುಗಳು ಚರ್ಚೆ ಆಗಿದ್ದಾವೆ ಅಂತ ನಾನು ಭಾವಿಸ್ತೇನೆ. ಮಹಿಳೆಯರ ವಿಚಾರಗಳು, ದಲಿತ ಮಹಿಳೆಯರ ವಿಚಾರಗಳು ಚರ್ಚೆ ಆಗಿದ್ದಾವೆ. ನಮ್ಮ ನಿರಂಜನ ರಾಜ್ಯ ಪ್ರಾಥಮಿಕ ಶಾಲೆಯ ಶಿಕ್ಷಣದ ಬಗ್ಗೆ ಇಲ್ಲಿ ಬರೀತಾರೆ. ಎಪ್ಪತ್ಮೂರು ಆದಮೇಲೆ ಬಂದಂತ, ಆಮೇಲೆ ಇಪ್ಪತ್ತೈದು ವರ್ಷದ ಮೇಲೆ ಬಂದಂತ ರಾಜೀವ್ ಗಾಂಧಿ ಅವರ ಇನಿಷಿಯೇಷನ್ಸ್, ಅವರು ಅತಿ ಹೆಚ್ಚು ಪಾರ್ಲಿಮೆಂಟ್ ಅಲ್ಲಿ ಸೀಟುಗಳನ್ನು ತಗೊಂಡು ಅಮೆರಿಕ ಹೋಗಿರ್ತಾರೆ, ತುಂಬಾ ದೊಡ್ಡ ಸನ್ಮಾನ ಮಾಡ್ತಾರೆ. ಯಾರೋ ಪತ್ರಿಕೆಯವರೊಬ್ಬರು ಬರೀತಾರಂತಲ್ಲಿ, ನೀವು ಯಾರಿಂದ ಇಷ್ಟೊಂದು ಓಟ್ ತಗೊಂಡಿದ್ದೀರಾ, ಅನಕ್ಷರಸ್ಥರಿಂದ ತಗೊಂಡಿದ್ದೀರಾ ನೀವು ಅಂದ್ರೆ ನಿಮ್ಮ ದೇಶ ಇವತ್ತು ಕೂಡ ಐವತ್ತು ಅರವತ್ತು ಪರ್ಸೆಂಟ್ ಲಿಟ್ರಸಿ ಇದೆ, ಅನಕ್ಷರಸ್ಥರೇ ನಿಮ್ಗೆ ಓಟ್ ಹಾಕಿದ್ದಾರೆ ಹೆಚ್ಚಿಗೆ ಜನ, ಅವ್ರಿಗೆ ಒಂಥರ ಆತ್ಮ ಸಂಚಯ ಆಗುತ್ತೆ, ಸರಿ ಅಲ್ವಾ ಅವ್ರು ಹೇಳಿರೋದು ಅಂತೇಳಿ, ನಮ್ಮ ದೇಶದ ಲಿಟ್ರಸಿ ಇಲ್ಲ ಅಂತೇಳಿ ಇವರು ಸಾನ್ ಪೆಟ್ರೋಡ ಇನ್ನೊಂದು ಮೂರ್ನಾಲ್ಕು ಜನ ಸೇರಿ ಒಂದು ದೊಡ್ಡ ಚಿಂತನೆಯನ್ನ ಮಾಡ್ತಾರೆ. ನಮ್ಮ ಭಾರತದ ಬದಲಾವಣೆ ಆಗಬೇಕು. ಎಂತ ಬದಲಾವಣೆ ಆಗ್ಬೇಕಂದ್ರೆ ಸಾಮಾಜಿಕ ಬದಲಾವಣೆ ಆಗಬೇಕು, ಗ್ರಾಮೀಣ ಬದಲಾವಣೆ ಆಗಬೇಕು ಅಂತೇಳಿ ಎಪ್ಪತ್ಮೂರು ಎಪ್ಪತ್ನಾಲ್ಕನೇ ತಿದ್ದುಪಡಿ ಆ ಚಿಂತನೆಯ ಮೇಲೆ ಬಂತು, ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಕಟ್ಟಬೇಕು ಅಂತೇಳಿ. ಐದು ದೊಡ್ಡ ಕಾರ್ಯಕ್ರಮಗಳನ್ನು ಈ ದೇಶಕ್ಕೆ ತರ್ತಾರೆ ಅವರು. ಒಂದು ನ್ಯಾಷನಲ್ ಇಮ್ಯುನೈಸೇಷನ್, ಲಸಿಕೆ ಹಾಕುವಂತ ಕಾರ್ಯಕ್ರಮ. ಸಾವಿರ ಮಕ್ಕಳು ಹುಟ್ಟಿದ್ರೆ ನೂರೈವತ್ತು ನೂರೆಂಬತ್ತು ಮಕ್ಕಳು ಭಾರತದಲ್ಲಿ ಒಂದು ವರ್ಷದೊಳಗೆ ಸಾಯ್ತಾ ಇದ್ರು. ಇವತ್ತು ಸಾಯೋರ ಸಂಖ್ಯೆ ಇಪ್ಪತ್ತೇಳು ಇಪ್ಪತ್ತೆಂಟು ಎಷ್ಟೇ, ಅದು ಜಾಸ್ತಿನೇ. ಎರಡನೇದಾಗಿ National pure drinking water supply programme ಅಂತ ಮಿಷನ್, ಅದನ್ನು ನಜೀರ್ ಸಾಹೇಬರು ಕರ್ನಾಟಕದಲ್ಲಿ ಅದನ್ನ ಮಿಂಚಿಸಿದ್ರು ರಾಮಕೃಷ್ಣ ಹೆಗಡೆ ಅವರ ಕಾಲದಲ್ಲಿ. ನೀರೇ ಕೊಡದೆ ಇದ್ರೆ ಜನಗಳಿಗೆ, ವಿಶ್ವ ಆರೋಗ್ಯ ಸಂಸ್ಥೆ ಹೇಳಿದೆ ಅಂತೆ, ಸರಿಯಾದ ನೀರನ್ನ ಅಗತ್ಯ ಪ್ರಮಾಣದಲ್ಲಿ ಕೊಟ್ಟರೆ ಎಪ್ಪತ್ತು ಪರ್ಸೆಂಟ್ ಕಾಯಿಲೆಗಳು ಬರೋದಿಲ್ಲ ಅಂತ ಹೇಳಿ. ನಾವು ಕುಡಿಯೋ ಎಲ್ಲ ನೀರು ಕೂಡ ಚೆನ್ನಾಗಿಲ್ಲ. ಮೂರನೇದಾಗಿ National Oil and Seed Programme ಅಂತ ಮಾಡ್ತಾರೆ. ದೇಶದಲ್ಲಿ ಕಾಳುಗಳನ್ನು ಬೆಳೆಸ್ಬೇಕು ಜಾಸ್ತಿ ಅಂತ. ಇವತ್ತು ಸಿರಿಧಾನ್ಯ ಎಲ್ಲ ಯಾವ ರೀತಿ ಬಂದಿದೆ ಅದರ ಪ್ರಯೋಗ, ಇದನ್ನು ತರ್ತಾರೆ ಅವರು. ನಾಲ್ಕನೇದಾಗಿ ನ್ಯಾಷನಲ್ ಲಿಟ್ರಸಿ ಮಿಷನ್ ಅಂತ ತರ್ತಾರೆ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ, ಸಂಪೂರ್ಣ ಸಾಕ್ಷರತಾ ಆಂದೋಲನ ಮಾಡಬೇಕು ಅಂತ ಹೇಳಿ. ಆ, ಇನ್ನೊಂದು ಪ್ರೋಗ್ರಾಮ್ ನಾನು ಮರ್ತೋಗಿದೆ. ಐದು ಕಾರ್ಯಕ್ರಮಗಳನ್ನ ತಗೊಂಡು ಬಂದು ಅದನ್ನ ಡೆಲ್ಲಿಯಿಂದ ಹಿಡಿದು ಪಂಚಾಯತ್ವರೆಗೆ ಹಬ್ಬಿಸ್ತಾರೆ. ಇದರಿಂದ ದೇಶದ ಇನಿಷಿಯೇಷನ್ ಸ್ವಲ್ಪ ಜಾಸ್ತಿ ಆಗುತ್ತೆ. ನಂತರ ಬಂದಂತ ಮನಮೋಹನ್ ಸಿಂಗ್ ಅವರ ದೂರದೃಷ್ಟಿ ಮತ್ತು ಆರ್ಥಿಕ ಉದಾರತೆ, ಆರ್ಥಿಕ ವಿಶ್ಲೇಷಕರಾಗಿದ್ದು, ಮನಮೋಹನ್ ಸಿಂಗ್ ಅವರ ಅಧಿಕಾರಕ್ಕೆ ಬಂದಾಗ ಅದರ ಹಿಂದೆನೂ ಕೂಡ ಅವರು ಆರ್ಥಿಕ ತಜ್ಞರಾಗಿ ಗವರ್ನರ್ ಜನರಲ್ ಇದಾಗಿ ರಿಸರ್ವ್ ಬ್ಯಾಂಕ್ ಅಲ್ಲಿ ಬೇರೆ ಬೇರೆ ದೇಶದಲ್ಲಿ ಕೆಲಸ ಮಾಡಿರ್ತಾರೆ. ಅವ್ರಿಗೆ ಅರ್ಥ ಆಗುತ್ತೆ, ಬಡವರು ಎಷ್ಟು ದುಡಿದ್ರೂ ಕೂಡ ದುಡ್ಡು ಕೈಗೆ ಬರೋದಿಲ್ಲ ಸರಿಯಾಗಿ ಅಂತ. ಕೊಡ್ತಾ ಇದ್ದ ಸಂಬಳಗಳು, ಕೂಲಿಗಳು, ಪೆನ್ಷನ್ಗಳು ತುಂಬಾ ಕಡಿಮೆ ಇತ್ತು. ದುಡ್ಡು ಬರದೇ ಹೋದ್ರೆ ಜನಗಳಿಗೆ ಶಕ್ತಿ ಬರೋದಿಲ್ಲ ಅಂತ ಹೇಳಿ ಏನಾದ್ರೂ ಮಾಡಿ ದುಡಿಯೋ ವರ್ಗದ ಕೈಲಿ ಸ್ವಲ್ಪ ಹಣ ಬರೋಂಗ್ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ನರೇಗಾ ಅಂತ ಸಿಸ್ಟಮ್ ಇರ್ಬೋದು, ಕೂಲಿಯನ್ನ ರೈಸ್ ಮಾಡಿದ್ದಾಗ್ಬೋದು, ಬೇರೆ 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 ಸೆಕ್ಟರ್ ಅಲ್ಲಿ ಕೆಲಸಗಳನ್ನ ಕೊಡಿಸಿದ್ದಾಗ್ಬೋದು.
ಸಿಗಬೇಕಾದಂತ ನಮ್ಮ ವಿಶ್ವನ ಪಾರ್ಲಿಮೆಂಟಲ್ಲಿ ರೈಸ್ ಮಾಡಬೇಕು ಮತ್ತು ಎಂ ಎಸ್ ಪಿ ನಮಗೆ ಕನಿಷ್ಠ ಬೆಂಬಲ ಬೆಲೆ ನಮಗೆ ಸಿಗಬೇಕು ಅಂತ ಇಡೀ ರಾಷ್ಟ್ರದಾದ್ಯಂತ ದಲಿತ ಚಳವಳಿಗಳು, ರೈತ ಚಳವಳಿಗಳು ಒಗ್ಗೂಡಿ ಚಳವಳಿ ಮಾಡ್ತಾ ಇದ್ದಾರೆ. ಆ ಚಳವಳಿ ಹಿನ್ನೆಲೆಯಲ್ಲಿ ಅವರಿಗೆ ಡೆಲ್ಲಿ ಎಂಟ್ರೆನ್ಸ್ ಹತ್ತಿರ ಮೊಳೆ ಹೊಡೆದು ಅವ್ರನ್ನ ಪ್ರತಿಭಟಿಸ್ತಾ ಇದ್ದಾರೆ, ಗೋಲಿಬಾರ್ ಮಾಡ್ತಾ ಇದ್ದಾರೆ, ವಾಯು ಅಶ್ರುವಾಯುಗಳನ್ನು ಸುರಿಸ್ತಾ ಇದ್ದಾರೆ. ಒಟ್ಟಾರೆ ಅವ್ರನ್ನ ಪೊಲೀಸು ಪ್ಯಾರಾಮಿಲಿಟರಿ ಫೋರ್ಸ್ಗಳನ್ನು ಉಪಯೋಗಿಸಿ ದಮನಕಾರಿ ನೀತಿಯನ್ನು ಅನುಸರಿಸಿ ಅವ್ರನ್ನ ಹತ್ತಿಕ್ಕುವಂಥ ಕೆಲಸವನ್ನು ಬಿಜೆಪಿ ಸರ್ಕಾರ ಮಾಡ್ತಾ ಇದೆ. ಹೀಗಾಗಿ ಬಿಜೆಪಿ ಸರ್ಕಾರದ ವಿರುದ್ಧ ಇಡೀ ರೈತ ಸಮುದಾಯಗಳು ಇಡೀ ದೇಶದಾದ್ಯಂತ ಒಂದು ಸಂಘಟನಾತ್ಮಕವಾದಂಥ ಹೋರಾಟ ನಡೆಸ್ತಾ ಇದ್ದಾರೆ ನಡೆಸ್ತಾ ಇದ್ದಾರೆ. ಹಾಗೆ ಕರ್ನಾಟಕದಲ್ಲೂ ಕೂಡ ಆ ರೈತ ಸಂಘದೊಟ್ಟಿಗೆ ಸೇರಿಕೊಂಡು ಇಲ್ಲೂ ಕೂಡ ಬಹಳ ದೊಡ್ಡ ಮಟ್ಟದ ರೈತ ಸಂಘ ತಮ್ಮ ಎಕ್ಸಿಸ್ಟೆನ್ಸ್ಗೋಸ್ಕರ ತಮ್ಮ ಬೆಳೆದಂಥ ಬೆಳೆಗೆ ಬೆಂಬಲ ಬೆಲೆ ಸಿಗಬೇಕು ಅಂತ ಬಹಳ ದೊಡ್ಡ ಮಟ್ಟದ ಹೋರಾಟವನ್ನು ಇಲ್ಲಿ ನಡೆಸಿದ್ದಾರೆ. ಹಾಗೆ ನಂಜುಂಡಸ್ವಾಮಿ ಅವರು ಕೂಡ ಬಹಳ ದೊಡ್ಡ ಮಟ್ಟದ ಹೋರಾಟವನ್ನು ಮಾಡಿ ಇಡೀ ರೈತರನ್ನ ರಾಜ ರಾಜಕೀಯವಾಗಿ ಜಾಗೃತಗೊಳಿಸಿ ಬಹಳ ದೊಡ್ಡ ಮಟ್ಟದ ಚಳವಳಿಯನ್ನ ಇಲ್ಲಿ ಕಟ್ಟಿದ್ದುಂಟು. ಹಾಗಾಗಿ ಆಲ್ಟರ್ನೇಟಿವ್ ಪಾಲಿಟಿಕ್ಸ್ ಬಗ್ಗೆ ರೈತ ಸಂಘ ಮತ್ತು ದಲಿತ ಸಂಘರ್ಷ ಸಮಿತಿ ಏನಾದ್ರು ಮಾಡಬೇಕು ಅಂತ ಮಾತುಕತೆ ಕೂಡ ನಡೆದಿದ್ದುಂಟು. ಆದರೆ ಆಲ್ಟರ್ನೇಟಿವ್ ಪಾಲಿಟಿಕ್ಸ್ಗೆ ಅದು ಫೀಸಿಬಿಲಿಟಿ ಆಗಲಿಲ್ಲ. ಹಾಗಾಗಿ ಮತ್ತೆ ನಮ್ಮ ಎಲ್ಲ ಚಳವಳಿಗಳಿಗೂ ಹಿನ್ನಡೆ. ಈ ಹಿನ್ನಡೆ ಹಿನ್ನೆಲೆಯಲ್ಲಿ ಈಗಿನ ಸಂದರ್ಭವನ್ನು ನಾವು ಅನಲೈಸ್ ಮಾಡಿಕೊಂಡ್ರೆ ಬಹಳ ಮುಖ್ಯವಾಗಿ ಈಗ ಕಾನ್ಸ್ಟಿಟ್ಯೂಷನ್ ಮೇಲೆ ಚರ್ಚೆ ಆಗ್ತಾ ಇದೆ. ಬಿಫೋರ್ ಇಂಡಿಪೆಂಡೆನ್ಸ್ ನಮಗೆ ಕಾನ್ಸ್ಟಿಟ್ಯೂಷನ್ ಇರಲಿಲ್ಲ. ಆದರೆ ನಮ್ಗೆ ಇದ್ದಿದ್ದೇನು ಅಂತ ಅಂಬೇಡ್ಕರ್ ಅವರು ಇಡೀ ಇಡೀ ಹಿಂದೂ ಧರ್ಮವನ್ನು ಅಧ್ಯಯನ ಮಾಡಿ, ಎಲ್ಲ ಧರ್ಮಗಳನ್ನು ಅಧ್ಯಯನ ಮಾಡಿ ಒಂದು ಅಭಿಪ್ರಾಯಕ್ಕೆ ಬರ್ತಾರೆ. ಈ ಕಾನ್ಸ್ಟಿಟ್ಯೂಷನ್ ಹಿನ್ನೆಲೆಯಿಂದ ನಾವು ಯೋಚನೆ ಮಾಡಿದ್ರೆ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಒಂದು ಐದು ಸಾವಿರ ಜನರನ್ನ ದೆಹಲಿ ಬಾಂಬೆನಲ್ಲಿ ಸೇರಿಸಿ ಇಡೀ ಮನುಧರ್ಮಶಾಸ್ತ್ರವನ್ನು ಸುಟ್ಟಾಕ್ಬಿಡ್ತಾರೆ. ಮನುಧರ್ಮಶಾಸ್ತ್ರವನ್ನು ಯಾಕೆ ಸುಡ್ತಾರೆ ಅಂತಂದ್ರೆ, ಮನುಧರ್ಮಶಾಸ್ತ್ರ ಕ್ಯಾಸ್ಟ್ ಬೇಸ್ಡ್ ಸೊಸೈಟಿಯನ್ನು ಅಪ್ಗ್ರೇಡ್ ಮಾಡ್ಕೊಂಡು ಬಂದಿದೆ. ಅದಕ್ಕೆ ಸಾವಿರಾರು ವರ್ಷದ ಚರಿತ್ರೆ ಇದೆ. ಈ ಸಾವಿರಾರು ವರ್ಷದ ಚಕ್ರವರ್ತಿ ದೇಶದ ಚಕ್ರವರ್ತಿಗಳು, ರಾಜರುಗಳು ಏನೇನು ನಮ್ಮನ್ನು ಆಡಳಿತ ಮಾಡ್ಕೊಂಡು ಬಂದಿದ್ದಾರೋ, ಈ ಆಡಳಿತ ವ್ಯವಸ್ಥೆಯಲ್ಲಿ ಇಡೀ ಎಪ್ಪತ್ತೈದು ಭಾಗ ಶೋಷಿತ ಜನರನ್ನ ಅದು ದಮನಕಾರಿ ನೀತಿಯನ್ನು ಅನುಸರಿಸಿದೆ. ಅವರಿಗೆ ವಿದ್ಯೆ ಕೊಟ್ಟಿಲ್ಲ, ಬುದ್ಧಿ ಬೆಳೆಯೋದಕ್ಕೆ ಬೇಕಾದಂಥ ವಾತಾವರಣ ಕೊಟ್ಟಿಲ್ಲ, ಅವ್ರಿಗೆ ರಾಜಕೀಯವಾಗಿ ಒಂದು ಅಧಿಕಾರ ಕೊಟ್ಟಿಲ್ಲ, ಉದ್ಯೋಗದಲ್ಲಿ ಅಧಿಕಾರ ಕೊಟ್ಟಿಲ್ಲ, ಎಲ್ಲ ರೀತಿಯಲ್ಲೂ ನಮ್ಮನ್ನು ಸಪ್ರೆಸ್ ಮಾಡ್ಕೊಂಡು ಬಂದಿದೆ because of caste system ಅಂತೇಳಿ ಕ್ಯಾಸ್ಟನ್ನು ಅನಲೈಸ್ ಮಾಡಿ ಕ್ಯಾಸ್ಟ್ ಉಂಟು ಮಾಡಿರುವಂಥ ಪರಿಣಾಮಗಳನ್ನು ಪರಿಗಣನೆಗೆ ತಗೊಂಡು ಅಂಬೇಡ್ಕರ್ ಅದನ್ನು ಸುಟ್ಟಾಕ್ತಾರೆ. ಆ ಸುಟ್ಟಾಕಿದ ಮನುಧರ್ಮಶಾಸ್ತ್ರದ ಹಿನ್ನೆಲೆಯಲ್ಲಿ ಇವತ್ತು ಸಂಘ ಪರಿವಾರ, ಆರ್ ಎಸ್ ಎಸ್ ಸಂಘ ಪರಿವಾರ ಬಿಜೆಪಿಯನ್ನ ರಾಜಕೀಯವಾಗಿ ತನ್ನ ತೆಕ್ಕೆಗೆ ತಗೊಂಡು ಇದೇ ಮನುಧರ್ಮಶಾಸ್ತ್ರವನ್ನು ಮತ್ತೆ ಆಡಳಿತ ಯಂತ್ರಕ್ಕೆ ತರಬೇಕು ಅಂತೇಳಿ ಸತತವಾಗಿ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ನೂರು ವರ್ಷಗಳ ಚರಿತ್ರೆ ಆರ್ ಎಸ್ ಎಸ್ಗೆ ಬರ್ತಾ ಇದೆ. ಈ ಆರ್ ಎಸ್ ಎಸ್ಗೆ ನೂರು ವರ್ಷಗಳ ಒಂದು ಮುಗಿಯೋ ದಿನಕ್ಕೆ ಮನುಧರ್ಮಶಾಸ್ತ್ರದ ಆಡಳಿತ ವ್ಯವಸ್ಥೆ ಪರಿಪೂರ್ಣವಾಗಿ ಬರಬೇಕು ಅಂತ ಅವರು ಉದ್ದೇಶ ಇಟ್ಕೊಂಡಿದ್ದಾರೆ. ಹೀಗಾಗಿ ಸಂವಿಧಾನ ಮತ್ತು ಮನುಧರ್ಮಶಾಸ್ತ್ರಕ್ಕೆ ನಾವು ವಯ ವಯಸ್ಸ ವರ್ಷ ಕಂಪೇರ್ ಮಾಡಿದ್ರೆ, ಸಂವಿಧಾನ ಬಂದ ಮೇಲೆ ನಮಗೆ ಸಮಾನತೆ, ಸ್ವಾತಂತ್ರ್ಯ, ಭ್ರಾತೃತ್ವ ಮತ್ತು ಸಾಮಾಜಿಕ ನ್ಯಾಯ ಮತ್ತು ವೈಜ್ಞಾನಿಕ ಜ್ಞಾನವನ್ನು ಬುದ್ಧನಿಂದ ತಗೊಳ್ಳೋ ಅಂಬೇಡ್ಕರ್ ಅವರು ಕಾನ್ಸ್ಟಿಟ್ಯೂಷನ್ ಪ್ರಿಯಾಂಬಲ್ ಅಲ್ಲಿ ತಗೊಳ್ತಾರೆ. ಒಂದು ಸಮಸಮಾಜ ಬರಬೇಕು ಅನ್ನೋದು ಒಂದು ನಮ್ಮೆಲ್ಲರಿಗೆ ಒಂದು ಸಮಾನತೆಯ ದೃಷ್ಟಿಯಿಂದ ನಮಗೆ ಆಡಳಿತ ವ್ಯವಸ್ಥೆ ಬರಬೇಕು, ರಾಜಕೀಯವಾಗಿ, ಸಾಮಾಜಿಕವಾಗಿ, ಸ್ವತಂತ್ರ ಅನ್ನೋದನ್ನು ಅಂಬೇಡ್ಕರ್ ಅಭಿಪ್ರಾಯ ತಗೊಂಡು ಸಂವಿಧಾನ ನಮಗೆ ಕೊಡುಗೆ ಕೊಟ್ಟ ಮೇಲೆ, ಸಂವಿಧಾನದ ಅನುಸಾರ ಆಡಳಿತ ವ್ಯವಸ್ಥೆ ಬಂದ ಮೇಲೆ ನಮ್ಮೆಲ್ಲರಿಗೂ ವಿಮೋಚನೆ ಬೆಳಕು ಕಾಣೋ ಥರ ಆಗಿದೆ. ಈ ಬೆಳಕಿನ ಹಿನ್ನೆಲೆಯಲ್ಲಿ ನಾವು ಮುನ್ನಡೆಸುವಂಥ ನಮ್ಮ ಎಲ್ಲ ಹಕ್ಕುಗಳು ಕೂಡ ನಮಗೆ ಸಂವಿಧಾನ ಒದಗಿಸ್ಕೊಟ್ಟಿದೆ. ಹೀಗಾಗಿ ಪಾರ್ಲಿಮೆಂಟಲ್ಲಿ ಡಿಸ್ಕಷನ್ ಆಯಿತು ಮೊನ್ನೆ. ನಮ್ಗೆ ಯಾವ ನಮಗೆ ಈಗಿರೋ ಸಂವಿಧಾನ ಅನುಸಾರ ಬಿಜೆಪಿ ನಡ್ಕೊಂಡಿರುತ್ತೆ.